ಇನ್ನು ರಾಜಧಾನಿ ಬೆಂಗಳೂರಿನಲ್ಲಿ ಡೆಂಗ್ಯೂ ಅಬ್ಬರ ಜಾಸ್ತಿ ಆಗ್ತಾ ಇದೆ. BBMP ವ್ಯಾಪ್ತಿಯಲ್ಲೇ ಸುಮಾರು ಸಾವಿರದ ಒಂಬೈನೂರ ಎರಡು ಪ್ರಕರಣಗಳು ದಾಖಲಾಗಿವೆ. ಹತ್ತತ್ರ ಎರಡು ಸಾವಿರದಷ್ಟು ಪ್ರಕರಣಗಳು ಬೆಂಗಳೂರು ಒಂದರಲ್ಲೇನೆ ದಾಖಲಾಗ್ತಾ ಇವೆ. ನಿನ್ನೆ ಒಂದೇ ದಿನ ನಗರದಲ್ಲಿ ಅರವತ್ತೈದು ಪ್ರಕರಣಗಳು ಪತ್ತೆಯಾಗಿವೆ. ಸೆಪ್ಟೆಂಬರ್ನಲ್ಲಿ ಡೆಂಗ್ಯೂ ಮತ್ತಷ್ಟು ಏರಿಕೆ ಆಗಬಹುದು ಅನ್ನುವಂಥ ಒಂದು ಆತಂಕ ಕೂಡ ಇದೆ. ಸೊ ಹಾಗಾಗಿ ಸಿಲಿಕಾನ್ ಸಿಟಿಗೆ ಸೆಪ್ಟೆಂಬರ್ನ ಗಂಡಾಂತರ ಕಾದಿದೆಯಾ, ಸೆಪ್ಟೆಂಬರ್ಗೆ ಡೆಂಗ್ಯೂ ಏರಿಕೆ ಆದರೆ ಹೇಗೆ ಅಂತ ಹೇಳಿ ಎಲ್ಲರೂ ಕೂಡ ಈಗ ಮಾತಾಡ್ತಾ ಇದ್ದಾರೆ. ಸಾಧ್ಯತೆ ಇದೆ ಅಂತ ಹೇಳಿ ಮುಖ್ಯ ಆಯುಕ್ತರೇ ಈಗ ಸ್ಪಷ್ಟಪಡಿಸಿದ್ದಾರೆ. ಈಗಾಗಲೇ ಡೆಂಗ್ಯೂ ನಿಯಂತ್ರಣಕ್ಕೆ BBMP ಕೂಡ ಸಜ್ಜಾಗಿದೆ. ಅಲ್ಲಲ್ಲಿ ಮನೆ ಮನೆಗಳಿಗೆ ಹೋಗ್ತಾ ಇರುವಂತಹ ಆರೋಗ್ಯ ಇಲಾಖೆಯ ಸಿಬ್ಬಂದಿ ಅಲ್ಲಿ ಸೆನ್ಸಸ್ ಕೂಡ ಮಾಡ್ತಾ ಇದ್ದಾರೆ. ಕೆಲವೊಂದಷ್ಟು ಈಗಾಗಲೇ ಅಲ್ಲಿ ಔಷಧಿ ಸಿಂಪಡಿಸೋದು, ಎಲ್ಲಿ ನೀರು ನಿಲ್ಲುತ್ತಲ್ಲ ಅಂಥ ಜಾಗದಲ್ಲೆಲ್ಲವೂ ಕೂಡ ಕ್ಲಿಯರ್ ಮಾಡೋದು, ಅಲ್ಲಿ ಲಾರ್ವಾಗಳು ಬೆಳೆಯದಂತೆ ನೋಡ್ಕೊಳ್ಳೋದು, ಇದೆಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ.
ಜೂನ್ನಲ್ಲಿ ಇದ್ದವು. ಆ ಲೆಕ್ಕದಲ್ಲಿ ಈಗಾಗಲೇ ನಾವು ಡೆಂಗು ಸೀಸನ್ನು ಜೂನಿಂದ ನವಂಬರ್ವರೆಗೂ ಜಾಸ್ತಿ ಇರುತ್ತೆ, ಪೀಕ್ ಆಗ್ತದೆ ಆಗಸ್ಟ್ ಸೆಪ್ಟೆಂಬರ್ನಲ್ಲಿ ಆಗ್ತದೆ. ಈ ಸಲ ಜೂನ್ನಲ್ಲಿ ಟೆಂಪ್ರೇಚರ್ ಕಡಿಮೆ ಆಗಿ ಮಳೆ ಒಂದೇ ರೌಂಡ್ ಬಂದು ಮುಂದೆ ಬಂದು ಬರದೇ ಇರುವುದರಿಂದ ಅದು ಸ್ವಲ್ಪ ಸೊಳ್ಳೆ ಹ್ಯಾಚಿಂಗ್ ಜಾಸ್ತಿ ಜಾಸ್ತಿ ಆಯಿತು. ಹೀಗಾಗಿ ಹದಿನೈದನೇ ಜೂನ್ಗೆ ಜಾಸ್ತಿ ಜಾಸ್ತಿ ಕೇಸಸ್ ಹದಿನೈದು ಜೂನ್ನಿಂದ ಜಾಸ್ತಿ ಬರ್ತಾ ಇದೆ. ಬಟ್ ಸೀಸನ್ ಏನಿರುತ್ತೆ ಫುಲ್ ಮಳೆಗಾಲದಲ್ಲಿನೂ ಬರ್ತಾ ಇರುತ್ತದೆ ಆ್ಯಂಡ್ ಪೀಕ್ ಆಗ್ತದೆ. ಲಾಸ್ಟ್ ಟೈಮ್ ಹನ್ನೊಂದು ಸಾವಿರ ನೂರ ಮೂವತ್ತು ಕೇಸಸ್ಗಳಲ್ಲಿ ಬರೀ seven hundred and thirty around let say ಏಳ್ನೂರ ಐವತ್ತು ಕೇಸಸ್ ಮಾತ್ರ ಜೂನ್ನಲ್ಲಿ ಇದ್ದವು. ಆ ಲೆಕ್ಕದಲ್ಲಿ ಈಗಾಗಲೇ ನಾವು ಒಂದು ಸಾವಿರ ಏಳ್ನೂರ ಎಂಬ ಒಂಬತ್ತು ಎಂಬತ್ತು ಆ ಥರ ಇದೆ, ಅಂದರೆ ಅರೌಂಡ್ ಎರಡು ಸಾವಿರ ಒಂದು ಸಾವಿರ ಎಂಟುನೂರು ಅಷ್ಟಷ್ಟಕ್ಕೆ ಬರ್ತಾ ಇದೆ ಈಗ. ಸೊ ಈಗಾಗಲೇ ಅರೌಂಡ್ ಜೂನ್ ಎಂಡ್ಗೆ ಒನ್ ಥೌಸಂಡ್ ಏಯ್ಟ್ ಹಂಡ್ರೆಡ್ ಆಗಿದೆ ಲಾಸ್ಟ್ ಇಯರ್ ಕಂಪೇರ್ ಮಾಡಿದರೆ ಸೆವೆನ್ ಥರ್ಟಿ ಟೂಗೆ. ಹೀಗಾಗಿ ಕ್ರಮಗಳನ್ನು ಏನು ಮಾಡಿದ್ದೀವಿ, ಜೂನ್ನಲ್ಲಿ ಈಗ ಜಾಸ್ತಿ ಕೇಸ್ ಬರೋದು ಫಸ್ಟ್ ಟೈಮ್ ಈ ಥರ ಜಾಸ್ತಿ ಬಂದಿದೆ. ಜಾಸ್ತಿ ಬರುವುದು ಯೂಶ್ವಲಿ ಮಳೆಗಾಲದಲ್ಲಿ ಕೊನೆಗೆ ಬರ್ತಾ ಬರ್ತಾ ಜಾಸ್ತಿ ಬರುತ್ತದೆ. ಅದಕ್ಕಾಗಿ ಕೂಡ ನಾವು ಸಿದ್ಧಿದ್ದೇವೆ, ಮುಂದೆ ಇನ್ನೂ ಜಾಸ್ತಿ ಕ್ರಮ ಕೈಗೊಳ್ಳುತ್ತೇವೆ. ಮತ್ತು ಈಗ ಬಂದಿರುವ ಹರಡುವಿಕೆಯನ್ನು ಹೇಗೆ ತಡೆಗಟ್ಟಬೇಕು ಅದಕ್ಕಾಗಿ ಸುಮಾರು ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ನಂಬರ್ ಆಫ್ ಟೀಮ್ಸು ಇನ್ಕ್ರೀಸ್ ಮಾಡಲಾಗಿದೆ. ಒಂದು ಸಾವಿರ ಅಷ್ಟಿದ್ದವು, ಈಗ ಒಂದು ಸಾವಿರ ಐದುನೂರಕ್ಕೆ ಎನ್ ಎಸ್ ಎಸ್ ವಾಲಂಟಿಯರ್ ಮತ್ತು ನಾವು ನರ್ಸಿಂಗ್ ಸ್ಕೂಲ್ ಕಿಡ್ಸ್ಗೆ ತಗೊಂಡು ನರ್ಸಿಂಗ್ ಸ್ಕೂಲ್ನಲ್ಲಿ ಓದ್ತಕ್ಕಂಥ ಸ್ಟೂಡೆಂಟ್ಸ್ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅದರಲ್ಲಿ ಸೇರಿಸಿ ಎಲ್ಲ ಮಾಡ್ತಾ ಇದ್ದೇವೆ. ಡೆಂಗು ಸೀಸನ್ನು ಜೂನಿಂದ ನವಂಬರ್ವರೆಗೂ ಜಾಸ್ತಿ ಇರುತ್ತೆ, ಪೀಕ್ ಆಗ್ತದೆ ಆಗಸ್ಟ್ ಸೆಪ್ಟೆಂಬರ್ನಲ್ಲಿ ಆಗ್ತದೆ. ಈ ಸಲ ಜೂನ್ನಲ್ಲಿ ಟೆಂಪ್ರೇಚರ್.